Hi everyone, good afternoon all. ಹೇಗಿದ್ದೀರಾ ಎಲ್ಲ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊತ ಇವತ್ತು ಒಂದು ವಿಷಯದ ಬಗ್ಗೆ ಡಿಸ್ಕಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಲಾಗಲ್ಲಿ ಏನಿರಲ್ಲ, ಸುಮ್ಮನೆ ನಿಮ್ಮ ಕಮೆಂಟ್ ಹೇಗಿರುತ್ತೆ ಅಂತ ಅಂದ್ಕೊಳ್ಳೋಕ್ಕೆ. ಇತ್ತೀಚಿನ ದಿನಗಳಲ್ಲಿ ಯೂಟ್ಯೂಬಲ್ಲಿ ಒಂದು ಏನು ವಿಡಿಯೋಸ್ ಅಂತಂದರೆ, ನಾವೆಷ್ಟೇ ಒಳ್ಳೆ ವಿಡಿಯೋಸ್ಗಳನ್ನ ಹಾಕಿ, ಎಷ್ಟೇ ಒಳ್ಳೆ ಕಂಟೆಂಟ್ ಇರೋಂಥ ವಿಡಿಯೋಗಳನ್ನ ಹಾಕಿದ್ರು ಅಷ್ಟು ವೈರಲ್ ಆಗಲ್ಲ. ಇವಾಗ ಏನು ಅಂತಂದರೆ, ಒಬ್ಬರ ಮನೆ ಜಗಳ ಮತ್ತು ಇನ್ನೊಬ್ಬರ ಮೇಲೆ ಇನ್ನೊಬ್ರು ಹೇಳೋದು, ಸುಮ್ಮನೆ ಇದು ಮಾಡೋ ಒಂದೇ ಕಾನ್ಸೆಪ್ಟ್ ಇಟ್ಕೊಂಡ್ಬಿಟ್ಟು ಒಂದು 4 ವರ್ಷ ಚಾನಲ್ನ ರನ್ ಮಾಡೋದು ಹೇಗೆ ಅಂತ ನಾವು ಯೂಟ್ಯೂಬಿಂದಾನೇ ಕಲಿಬೋದು ಅಂತ ಅಂದ್ಕೊತೀನಿ. ಯಾಕೆ ಅಂತ ಅಂದರೆ, ನಾವೆಷ್ಟೋ ಎಲ್ಲ ಯೂಟ್ಯೂಬರ್ಸ್ಗೂ ಇದು ಗೊತ್ತಾಗತ್ತೆ, ಎಷ್ಟು ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತಾ ಇರ್ತಾರೆ, ಎಷ್ಟು ರೆಸಿಪೀಸ್ ತೋರಿಸ್ತಾ ಇರ್ತಾರೆ, ಟ್ರಾವೆಲಿಂಗು, ಡೈಲಿ ಲಾಗ್ಸು. ನಾವೇನಾದರೂ ಒಂದು ವಿಡಿಯೋ ನೋಡ್ತೀವಿ ಅಂತ ಅಂದರೆ ಅದರಿಂದ ಒಂದು ಏನಾದ್ರೂ ನಾವು ಕಲಿಬೇಕು. ಇವತ್ತು ನಾನು ಕೂಡ ಹಾಗೆ, ನಾನು ಒಂದು ಏನಾದ್ರೂ ವಿಡಿಯೋ ನೋಡಿದರೆ ಒಂದು ಒಳ್ಳೆ ಆರ್ಗನೈಸಿಂಗ್ ಮಾಡೋದು ಹೇಗೆ, ಮತ್ತು ರೆಸಿಪಿ ಕಲಿತೀನಿ. ಏನಾದರೂ ಒಂದು ಒಳ್ಳೆ ಕಂಟೆಂಟ್ ಇರೋ ವಿಡಿಯೋಸ್ನ ನೋಡಿದರೆ ಸ್ವಲ್ಪ ನಾವೇನೋ ಒಂದು ಕಲಿತ್ವಿ. ಒಂದು ವಿಡಿಯೋ ನೋಡಿದಾಗ ನಮಗೆ ಅದರಿಂದ ಯೂಸ್ ಆಗುತ್ತೆ. ಇವತ್ತಿನ ದಿನಗಳಲ್ಲಿ ಹೇಗಾಗ್ಬಿಟ್ಟಿದೆ ಅಂತ ಅಂದರೆ, ಯೂಟ್ಯೂಬು ಒಬ್ಬರ ಮನೆ ಜಗಳ ಫುಲ್ಲು ತಮ್ನೈಲ್ ಹಾಕ್ಬಿಟ್ರೆ ತುಂಬ ವೈರಲ್ ಆಗಿಬಿಡತ್ತೆ. ಈ ಥರ ಅಂದರೆ ಚಾನಲ್ ಮಾಡಿಬಿಟ್ಟು ಒಳ್ಳೆ ಒಳ್ಳೆ ಕಂಟೆಂಟ್ ಕೊಟ್ಟು ಅವ್ರಿಗೆ ವಿಡಿಯೋಸ್ ವೈರಲ್ ಆಗದಿರೋ, ಚಾನಲ್ ಗ್ರೋ ಆಗದಿರೋ ಇರೋರಿಗೆ ಗೊತ್ತಾಗತ್ತೆ ಎಷ್ಟೊಂದು ಕಷ್ಟ ಒಂದು ವಿಡಿಯೋನ ಮಾಡಿ, ಎಡಿಟ್ ಮಾಡಿ, ತಮ್ನೈಲ್ ಹಾಕಿ, ಮತ್ತು ಒಂದು ಮೆಸೇಜ್ನ ಕೊಡಬೇಕು ಅಂತ ಅಂದರೆ ತುಂಬ ಕಷ್ಟ ಇದೆ. ನಾವು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದ್ದೀವಿ ಅಂತ ಅಂದರೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು. ಸುಮ್ಮನೆ ಏನಂದ್ರದು ತೋರಿಸೋದು, ಏನಂದ್ರದು ಹಾಕೋದು, ಏನಂದ್ರದು ಹೇಳೋದು, ಒಂದು ವ್ಯೂಸ್ಗೋಸ್ಕರ ನಮ್ಮತನನೇ ನಾವು ಕಳ್ಕೊಳ್ಳೋದು, ನಮ್ಮ ಫ್ಯಾಮ್ಲಿ ಮೆಂಬರ್ಸ್ದೆಲ್ಲನೂ ಒಂಥರ ಜಗಳಗಳನ್ನ ತಂದು ಸೋಷಿಯಲ್ ಮೀಡಿಯಾದ ಹತ್ರ ಇಡೋದು ಎಷ್ಟು ಚೆನ್ನಾಗಿರುತ್ತೆ. ನನಗೇನೋ ಅಷ್ಟು ಇದ್ದು ಅಷ್ಟೊಂದು ನನ್ಗೆ ಏನೋ ಇಷ್ಟ ಆಗಲಿಲ್ಲ. ಬಟ್ ಒಂದೇ ಕಂಟೆಂಟ್ ಇಟ್ಕೊಂಡ್ಬಿಟ್ಟು 4-5 ವರ್ಷ ಒಂದು ಚಾನಲ್ನ ರನ್ ಮಾಡೋದಂದರೆ ಸುಮ್ಮನೆ ಅಲ್ಲ. ಅದು ಹೇಗೆ ಅಂತ ಅಂದರೆ, ಒಂದು ಸೀರಿಯಲ್ನೇ ನೋಡೋಕ್ಕೆ ನಮಗೆ ತುಂಬ ಕಷ್ಟ ಆಗುತ್ತೆ. ಒಂದು ಸೀರಿಯಲಲ್ಲೇ ಸ್ವಲ್ಪ ಆಚೆ ಈಚೆ ಕಡೆ ಆದ್ರೇ ನಮಗೆ ನೋಡೋಕೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ಬಿಟ್ಟು ಬೇರೆ ನಾವು ನೆಕ್ಸ್ಟು ಒಂದು ಸೀರಿಯಲ್ಗೆ ಹೋಗ್ತೀವಿ. ಅದು ನಮ್ಗೆ ಇಷ್ಟ ಆಗಿಲ್ಲ ಅಂತ ಅಂದರೆ ಬೇರೆ ಹ್ಯಾಬಿಟ್ನ ನಾವು ಬೆಳೆಸ್ಕೊಂಡು ಟೈಮ್ ಪಾಸ್ ಮಾಡೋಕ್ಕೆ ಸ್ವಲ್ಪ ನೋಡ್ತೀವಿ. ನಾವೇನೋ ಒಂದು ಸೀರಿಯಲ್ ನೋಡಲಿ, ಒಂದೇನೋ ವಿಡಿಯೋ ನೋಡಲಿ, ಏನೇ ಮಾಡಲಿ, ನಮ್ಮ ಮೈಂಡು ಸ್ವಲ್ಪ ಫ್ರೆಶ್ ಆಗಬೇಕು. ಅದರಿಂದ ಏನಾದರೂ ಒಂದು ನಾವು ಕಲಿಬೇಕು. ಮೈಂಡು ಫ್ರೆಶ್ ಆಗಲ್ಲ, ಕಲಿಯಲ್ಲ. ದಿನಕ್ಕೊಂದೊಂದು ಸ್ಟೋರಿನ ಯಾವ ಥರ ನಾವು ಗ್ರೋ ಮಾಡ್ತಾರೆ, ಜನಗಳು ಹೆಂಗಿರ್ತಾರೆ ಅಂತ ಅಂದರೆ ನನಗೆ ಒಂಥರ ಅನ್ನಿಸುತ್ತೆ. ಆ್ಯಕ್ಚುಲಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅದೇ ಹೇಳಿದ್ನಲ್ಲ, ಇಷ್ಟು ದಿನ ರನ್ ಮಾಡ್ಬೋದು. ಒಂದು ಪ್ರೆಗ್ನೆನ್ಸಿ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡ್ಬಿಟ್ಟು ಎಷ್ಟೊಂದೆಲ್ಲ ನಾವು ಮಾಡ್ಬೋದು ಅಂತ ನಾವು ಯೂಟ್ಯೂಬ್ ನೋಡೇ ಕಲಿಬೇಕು ಅಂತ ಅನ್ಕೊತೀನಿ. ಆ ಒಂದು ವಿಡಿಯೋನಲ್ಲಿ ಏನಂದರೆ ಏನೂ ಇರಲ್ಲ. ಒಂದು ದಿನ ನಾನು ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ, ಇನ್ನೊಂದು ದಿನ ಮಿಸ್ಕ್ಯಾರೇಜ್ ಆಯಿತು ಅಂತ, ಸುಮ್ಮನೆ ಆ ರಿಪೋರ್ಟ್ಸಲ್ಲಿ ಇರೋದನ್ನ ಎಲ್ಲ FHR ಅದು ಇದು, ಆ ಓವಲೇಷನ್ ಅಂತೆ, ಆದಂತೆ ಇದಂತೆ. ಒಂದು ಪ್ರೊಫೆಷನ್ ಆಗಿ ಒಂದು MBBS ಮಾಡಿರೋ ಡಾಕ್ಟ್ರು ಕೂಡ ಒಂದು ಪೇಷಂಟ್ಗೆ ಒಂದು ಸಜೆಷನ್ ಕೊಡಬೇಕು ಅಂತ ಅಂದ್ರೂ ಒಂದು ಅವರು ಹೆಂಗೆ ಹೇಳ್ತಾರೆ, ಅವ್ರು ಕಲ್ತಿರೋದನ್ನ ನಿಜವಾಗ್ಲೂ ಅವರು ಈ ಥರ ಹೇಳಲ್ಲ ಅಂತ ಅನ್ಕೊತೀನಿ. ಅವರು ಹೇಳಬೇಕಂತ ಅಂದ್ರೂ ಈ ಥರ ವರ್ಡ್ಸ್ನ ಯೂಸ್ ಮಾಡಲ್ಲ. ಆ ಥರ ವರ್ಡ್ಸ್ನೆಲ್ಲ ಯೂಸ್ ಮಾಡ್ಕೊಳ್ಳೋದು, ಆ ಥರ ವರ್ಡ್ಸ್ನೆಲ್ಲ ತಮ್ನೇಲ್ ಹಾಕೊಳ್ಳೋದು, ಅದ್ರ ಬಗ್ಗೆ ನಮಗೆ ಗೊತ್ತೇ ಇರಲ್ಲ. ಎಷ್ಟೊಂದು ಕಷ್ಟಪಟ್ಟಿರ್ತಾರೆ ಅವರು ಒಂದು MBBS ಮಾಡಬೇಕು ಅಂತ ಅಂದರೆ. ಅಂಥವ್ರೆ ಸ್ವಲ್ಪ ಈ ಥರ ಎಲ್ಲ ಬಿಲ್ಡಪ್ ತೊಗೊಳಲ್ಲ. ಇವರು ಒಂದು ದಿನಕ್ಕೆ ಒಂದು ವಿಡಿಯೋ ಹಾಕಿದರೆ ಒಂದು 50K, 60K, 1 lakh ಅಷ್ಟೆಲ್ಲಾನು ಇವ್ರಿಗೆ ವ್ಯೂಸ್ ಹೋಗುತ್ತೆ. ಸುಮ್ಮನೆ ಅದು ವಿಡಿಯೋನಲ್ಲಿ ಏನೂ ಇರಲ್ಲ, ಸುಮ್ಮನೆ ಏನೋ ಒಂದು ಹಾಕ್ಬಿಡೋದು, ಡಾಕ್ಟ್ರನ್ನೇ ಬೈಯೋದು, ಡಾಕ್ಟ್ರಿಗೇನೆ ಇದು ಮಾಡೋದು, ಅದು ಎಷ್ಟು ಸರಿ ಅಂತ ಅನ್ಸತ್ತೆ. ಒಂದು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀವಿ ಅಂತ ಅಂದರೆ ನಾವೇನು ಮಾತಾಡ್ತಿದ್ದೀವಿ, ಅದನ್ನ ಜನ ಹೆಂಗೆ ಅಕ್ಸೆಪ್ಟ್ ಮಾಡ್ಕೋತಾರೆ, ಅದರಿಂದ ನಮ್ಗೆ ಏನು ಬರುತ್ತೆ ಅದೆಲ್ಲ ಇಲ್ಲ. ಮತ್ತು ಕೆಟ್ಟ ಕೆಟ್ಟದಾಗಿ ಮೆಸೇಜ್ಗಳನ್ನ ತಮ್ಮನೇಲೆಲ್ಲ ಹಾಕೋದು, ಕೆಟ್ಟ ಕೆಟ್ಟದಾಗಿ ಬೇರೆದವ್ರನ್ನ ಬೈಯೋದು, ಮತ್ತು ಫುಲ್ ಎಲ್ಲಾನು ರಿಪೋರ್ಟಲ್ಲಿ ಏನಿರುತ್ತೆ ಅದನ್ನೇ ತಮ್ಮನೇಲಿ ಹಾಕಿಬಿಟ್ಟು ಒಂಥರ ವೀಡಿಯೋಸ್ ಮಾಡೋದು. ಸುಮ್ಮನೆ ರಿಪೋರ್ಟ್ಸಲ್ಲಿ ಅದು ಏನು ಇರುತ್ತೋ ಏನೋ ಅದನ್ನೇ ಇವರೊಂದು ಊಹೆ ಮಾಡ್ಕೊಂಡು ಮಾಡೋದು. ಒಂದು 30 30 ಮಿನಿಟ್ಸ್ ವೀಡಿಯೋಸ್ ಮಾಡಿಬಿಟ್ಟು ಈ ಥರ ಎಡಿಟ್ ಮಾಡಿ ಹಾಕ್ತಾರೆ. ಅದನ್ನು ಎಷ್ಟೊಂದು ಇಂಟ್ರೆಸ್ಟ್ ಆಗಿ ಎಲ್ಲರೂ ನೋಡ್ತಾರೆ ಅಂತ ಅಂದರೆ ನನಗೆ ನಿಜವಾಗ್ಲೂ ಏನಪ್ಪ ಇಷ್ಟೊಂದು ಏನು ಓದದೇ ಇರೋರ್ದು ಏನೋ ಒಂದು ಹೇಳ್ತಾರೆ ಹೇಳ್ತಾರೆ ಅಂದರೆ ಕೇಳ್ತಾರಲ್ಲ ಅಂತ ಅನ್ಸತ್ತೆ. ಬಟ್ ಅದರಲ್ಲೂ ಇರ್ತಾರೆ ಈ ಥರ, ಯಾಕೆ ನೀವು ಈ ಥರ ಮಾಡ್ತೀರಾ, ಯಾಕೆ ನೀವು ಈ ಥರ ವಿಡಿಯೋಸ್ ಅಪ್ಲೋಡ್ ಮಾಡ್ತೀರಾ, ಹಾಕಬೇಡಿ, ಈ ಥರ ಮಾಡಬೇಡಿ ಅಂತ ದಿನಕ್ಕೊಂದು ಕಥೆನ ಇವರು ಸೀರಿಯಲ್ ಥರ ಇದು ಮಾಡ್ಕೊಂಡು ಎಳ್ಕೊಂಡು ಹೋಗ್ತಾ ಇರ್ತಾರೆ. ಒಂದು ದಿನ ಒಂದಿದ್ರೆ ಫುಲ್ ಏನಂತಂದರೆ ವ್ಯೂವರ್ಸ್ನ ಫುಲ್ ಕನ್ಫ್ಯೂಷನ್ ಒಂದು ಮೋಡ್ಗೆ ಎತ್ಕೊಂಡು ಹೋಗ್ತಾರೆ ಇವರು ಅಂತ ಹೇಳ್ಬೋದು. ಒನ್ ಟೈಮ್ ಏನು ಹೇಳ್ತಾರೆ, ನಾನು ಪ್ರೆಗ್ನೆಂಟ್ ಆಗಿದ್ದೀನಿ. ಇನ್ನೊಂದು ಟೈಮ್ ಏನು ಹೇಳ್ತಾರೆ, ಮಿಸ್ಕ್ಯಾರೇಜ್ ಆಗಿದ್ದೀನಿ, ಮತ್ತೆ ಪ್ರೆಗ್ನೆಂಟ್ ಆಗಿದ್ದೀನಿ, ಮತ್ತೆ ಪ್ರೆಗ್ನೆಂಟಾ, ಮತ್ತೆ ಒಂದು ಕಿಟ್ ತೊಗೊಂಡು ಬಂದ್ಬಿಟ್ಟು ಟೆಸ್ಟ್ ಮಾಡಿ ಹೇಳ್ತಾರೆ, ಅದು ಲೈಟಾಗಿ ಬಂದಿದೆ ಅಂತ ಒಂದಿನ ವಿಡಿಯೋ ಮಾಡ್ತಾರೆ, ಇಲ್ಲ ಬ್ರೈಟಾಗಿ ಬಂದಿದೆ ಅಂತ ವಿಡಿಯೋ ಮಾಡ್ತಾರೆ. ಅದು ಒಂದು ಕಿಟ್ಟಲ್ಲಿ ಇರೋದನ್ನ ಅದನ್ನು ತೋರಿಸ್ಬೇಕು ಅಂತಂದರೆ ಒಬ್ಬೊಬ್ರಿಗೆ ಎಷ್ಟೊಂದು ಮುಜುಗರ ಆಗತ್ತೆ. ಒಬ್ಬೊಬ್ರು ತೋರಿಸ್ತಾರೆ, ಒಬ್ಬೊಬ್ರು ತೋರಿಸಲ್ಲ, ಅದು ಅವ್ರವ್ರಿಗೆ ಬಿಟ್ಟಿದ್ದು ವಿಚಾರ. ಬಟ್ ಅದರಲ್ಲೇ ಸುಳ್ಳು, ಎಷ್ಟು ದಿನ ಒಂದು ಸುಳ್ಳು ನಡೆಯತ್ತೆ ಅಂತ ಅನ್ನೋದಕ್ಕೆ ಇದೇ ಸಾಕ್ಷಿ. ಒಂದು ಕ್ಲಾರಿಟಿ ಇರಲ್ಲ, ಏನಿರಲ್ಲ, ಹೆಂಗಂದ್ರೆ ಹಾಗೆ ಇದು ಮಾಡೋದು. ಒಂದು ಹಸ್ಬೆಂಡ್ ಅಂತ ಅಂತ ಅಂದರೆ ಇವ್ರ ನಾನೇನು ಡಿಸ್ಕಸ್ ಮಾಡ್ತಾ ಇದ್ದೀನಲ್ಲ ಈ ವಿಷಯ, ಇದು ಯಾರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಅಂತ ನಿಮಗೆ ಗೊತ್ತಾದರೆ ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ಯಾರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಅಂತ. ನನಗೆ ಅವ್ರ ಹೆಸರು ತೊಗೊಳಕ್ಕೂ ಇಷ್ಟ ಇಲ್ಲ. ಎವ್ರಿ ಡೇ ನಾವೊಂದು ವಿಡಿಯೋ ಮಾಡ್ತೀವಿ ಅಂತ ಅಂದರೆ ಒಂದು ನೀಟಾಗಿರೋ ಡ್ರೆಸ್ ಹಾಕ್ಕೊಂಡು, ಯಾವ ಡ್ರೆಸ್ನ ಎಲ್ಲಿ ಹಾಕೋಬೇಕು, ಸ್ವಲ್ಪ ನಮಗೆ ನಮ್ಮ ಮೈ ಮೇಲೆ ಪರಿಜ್ಞಾನ ಇರಬೇಕು. ಸುಮ್ಮನೆ ಯಾವ್ದ್ಯಾವ್ದೋ ಡ್ರೆಸ್ ಹಾಕ್ಕೊಂಡು ಯಾವ್ದ್ಯಾವ್ದೋ ಇದು ಮಾಡಿಕೊಂಡು ಮಾಡೋದಷ್ಟು ಚೆನ್ನಾಗಿರಲ್ಲ. Because social media ಅನ್ನೋದು ಒಂದು ವಿಡಿಯೋ ಎಲ್ಲಂದ್ರಲ್ಲಿ ಹರಿದಾಡ್ತಾ ಇರುತ್ತೆ. ಇವ್ರಿಗೆ ಅದ್ರದ್ದು ಒಂಚೂರಾದ್ರೂ ಇದು ಇರಲ್ಲ, ಹೆಂಗಂದ್ರೆ ಹಂಗೆ ಮಾತಾಡೋದು. ಇವಾಗ ಏನಾಗ್ಬಿಟ್ಟಿದೆ ಅಂತಂದರೆ ಉತ್ತರ ಕರ್ನಾಟಕ ಕಡೆ ಎಲ್ಲರೂ ಹಿಂಗೆ ಇರ್ತಾರೇನೋ ಅಂತ ಅನ್ನೋ ಒಂದು ಫೀಲಿಂಗ್ ಆ ಥರ ಎಲ್ರಿಗೂ ಬಂದ್ಬಿಟ್ಟಿದೆ. ಅದು ಫುಲ್ ವೈರಲ್ ಆಗಿಬಿಟ್ಟು ನನ್ನ ಕೊಲೀಗ್ಸು ಕೂಡ ಕೇಳಿದ್ರು, ಏನು ನಿಮ್ಮ ಸೈಡ್ ಊರವ್ರಂತೆ ಹಾಗೆ ಹಿಂಗೆ ಅಂತ ಹೇಳಿಬಿಟ್ಟು. ನೀವು ಮಾಡೋದ್ರಿಂದ ಊರ ಹೆಸರು ಹಾಳು ಮಾಡ್ತಾ ಇದ್ದೀರಾ. ಕೆಟ್ಟ ಕೆಟ್ಟದಾಗಿರೋ ವರ್ಡ್ಸ್ನೆಲ್ಲ ಯೂಸ್ ಮಾಡೋದು, ಕೆಟ್ಟ ಕೆಟ್ಟದಾಗಿರೋ ತಮ್ನೇಲ್ಸ್ ಹಾಕೋದು, ಅದನ್ನು ನೋಡೋದು. ನಿಮಗೆ ವ್ಯೂಸ್ ಅಂತೂ ಬರ್ತಾ ಇದೆ, ಬಟ್ ನೀವು ಮಾಡೋ ಕೆಲಸದಿಂದ ಸಮಾಜಕ್ಕೆ ಏನು ಯಾರಿಗೂ ಏನು ಒಂದು ಯೂಸ್ ಆಗ್ತಾ ಇಲ್ಲ. ಇದನ್ನು ಮಾತ್ರ ತಿಳ್ಕೊಳ್ಳಿ. ನೀವು ವಿಡಿಯೋ ಮಾಡೋರು ಏನಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ, ಇವ್ರು ಹೆಂಗೆ ಅಂತಂದರೆ ಕಂಟೆಂಟೇ ಇವ್ರದ್ದು ಪ್ರೆಗ್ನೆಂಟ್ ಅನ್ನೋದು. ಈ ಪ್ರೆಗ್ನೆಂಟ್ ಅನ್ನೋ ಒಂದು ಕಂಟೆಂಟ್ ಇಟ್ಕೊಂಡ್ಬಿಟ್ಟು ಅದರಲ್ಲೇ ಸುತ್ತಿ ಬಳಸಿ ಸುತ್ತಿ ಬಳಸಿ ಮೇಲೆ ಕೆಳಗೆ ಅಷ್ಟು ವಿಡಿಯೋಸ್ನ ಮಾಡ್ತಾರೆ. ಅವ್ರ ಹಸ್ಬೆಂಡ್ಗೆ ಒಂಚೂರು ರೆಸ್ಪೆಕ್ಟ್ ಕೊಡಲ್ಲ, ಹೆಸರಿಡ್ದು ಕರೀತಾರೆ. ನಮ್ಮ ಕಡೆ ಯಾವಾಗ್ಲೂ ಯಾರು ಅಷ್ಟು ಇವಾಗಿನ ಜನ್ರೇಷನಲ್ಲೇ ಹೆಸರು ಹಿಡಿದು ಕರೆದ್ರೂ ಸ್ವಲ್ಪ ಮನೆಯಲ್ಲೇ ಸ್ವಲ್ಪ ಅತ್ತೆ ಮಾವ ಬೇರೆ ಯಾರಾದ್ರೂ ಇದ್ರೆ ಸ್ವಲ್ಪ ಈ ಥರ ರೆಸ್ಪೆಕ್ಟ್ ಕೊಡ್ತಾರೆ. ಈ ಥರ ಯಾರೂ ರೆಸ್ಪೆಕ್ಟ್ ಇಲ್ದಿರೋ ಮಾತಾಡಲ್ಲ. ತುಂಬ ಕಡಿಮೆ ಹೆಸರು ಹಿಡಿದ್ಬಿಟ್ಟು ಕರೆಯೋದು, ಒಂಥರ ರೂಡಾಗಿ ಮಾತಾಡ್ತಾರೆ, ರೂಡಾಗಿ ಇದು ಮಾಡ್ತಾರೆ. ಅವರು ಕೂಡ ಅಷ್ಟೇ ಎಲ್ಲಾನು ಜಾಹೀರಾತು ಮಾಡ್ತಾರೆ ಇವ್ರ ಜಗಳಗಳನ್ನ ಅದನ್ನೆಲ್ಲ. ಅದನ್ನ ನೋಡಿದ್ರೆ ಇದು ಒಂಥರ ಸೀರಿಯಲಲ್ಲಿನೂ ಇಷ್ಟೊಂದು ಇದು ಮಾಡಿ ತೋರಿಸಲ್ಲ ಅಂತ ಅನ್ಕೊಂತೀನಿ. ಅದು ಏನು ಕಂಟೆಂಟೋ ಏನೋ ಅದು ಗೊತ್ತಿಲ್ಲ. ಮತ್ತು ತುಂಬ ಯಾರಾದ್ರೂ ಇವ್ರಿಗೆ ಅಪೋಸ್ ಆಗಿ ಮಾತಾಡಿದರೆ ಫುಲ್ ಒಂಥರ ಅವ್ರಿಗೆ ಕೆಟ್ಟ ಕೆಟ್ಟದಾಗಿರೋ ವರ್ಡ್ ಯೂಸ್ ಮಾಡ್ತಾರೆ. ವ್ಯೂವರ್ಸ್ಗಂತೂ ಒಂಚೂರು ರೆಸ್ಪೆಕ್ಟ್ ಕೊಡಲ್ಲ. ಮತ್ತು ಒಂದು ವಿಡಿಯೋನಲ್ಲಿ ಹೇಳ್ತಾರೆ, ಡಾಕ್ಟ್ರೇ ನನಗೆ ಆ ಥರ ಮಕ್ಕಳಾಗಿ ಆಗಿಲ್ಲದೆ ಇರೋ ಥರ ಮಾಡಿಬಿಟ್ರು ಅಂತ ಹೇಳ್ತಾರೆ. ಡಾಕ್ಟ್ರು ಯಾಕೆ ಮಾಡ್ತಾರೆ? ಡಾಕ್ಟ್ರು ಆ ಥರ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾವ ಡಾಕ್ಟ್ರು ಆ ಥರ ಮಾಡಲ್ಲ. ಪ್ರಾಬ್ಲಮ್ ಅವ್ರ ಕಡೆನೇ ಇಟ್ಕೊಂಡ್ಬಿಟ್ಟು ಡಾಕ್ಟ್ರ್ ಮೇಲೆ ಹಾಕ್ತಾರೆ. ಅದು ಒಂದು ವಿಡಿಯೋ. ಮತ್ತು ನೆಕ್ಸ್ಟು ಮತ್ತೆ ಏನಾದರೂ ಪ್ರಮೋಷನ್ ವಿಡಿಯೋ ಇದ್ದರೆ ನಾನು ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ ತೋರಿಸ್ಬಿಟ್ಟು ಅದು ಪ್ರಮೋಷನ್ ವಿಡಿಯೋ ಹಾಕ್ತಾರೆ. ನಮಗೆ ಅಂದರೆ ಈ ಥರ ಸುಳ್ಳು ಹೇಳ್ಕೊಂಡು ಬದುಕೋ ನೆಸೆಸಿಟಿ ಯಾರಿಗೂ ಇಲ್ಲ ಅಂತ ಅನ್ಕೊತೀನಿ. ಈ ಥರ ಸುಳ್ಳು ಹೇಳ್ಕೊಂಡು ವಿಡಿಯೋಸ್ಗಳನ್ನ ಹೆಂಗೆಂಗೋ ಮಾಡಿಕೊಂಡು ಏನೇನೋ ಮಾಡಿಕೊಂಡು ಇರೋದು ಅಷ್ಟೊಂದಿಲ್ಲ. ಅವ್ರಿಗೆ ಫೇಮಸ್ ಯೂಟ್ಯೂಬರ್ ಒಬ್ಬರೇ ಅವ್ರ ಮನೆಗೆ ಬಂದುಬಿಟ್ಟು ನೀನು ಏನು ಓದಿದೀಯಾ ನಿಜ ಹೇಳಬೇಕು ಅಂತ ಹೇಳ್ತಾರೆ. ಅಂದರೆ ಅವ್ರಿಗೂ ಗೊತ್ತು, ಅವರು ಅವ್ರ ಸಬ್ಸ್ಕ್ರೈಬರ್ಸ್ ಬರಲಿ, ವ್ಯೂಸ್ ಜಾಸ್ತಿ ಆಗಲಿ, ಅವರು ಒಂದು ವೈರಲ್ ವಿಡಿಯೋಸ್ ಇದೆ ಅಂತ ಹೇಳಿನೇ ಅವರು ಬಂದಿದ್ದಾರೆ. ಬಂದುಬಿಟ್ಟು ನಿಜ ಹೇಳಬೇಕು ಅಂತ ಹೇಳ್ತಾರೆ. ಅಂದರೆ ಎಲ್ರಿಗೂ ಗೊತ್ತಿದೆ ಇವ್ರು ತುಂಬ ಸುಳ್ಳು ಮಾತಾಡ್ತಾರೆ. ಒಂದು ಕಂಟೆಂಟ್ ಕ್ರಿಯೇಟ್ ಮಾಡೋಕ್ಕೆ ಸುಳ್ಳು ಮಾತಾಡಿ ಜನಗಳನ್ನ ಯಾವ ಥರ ಇವರು ಅಟ್ರಾಕ್ಟ್ ಮಾಡಿಕೊಂಡು ನನ್ನ ವಿಡಿಯೋಸ್ ನೋಡಲಿ ಅಂತ ಅವ್ರಿಗೂ ಗೊತ್ತಾಗಿದೆ. ಅವ್ರು ಕೂಡ ಕೇಳಿದ್ದಾರೆ. ಒಂದು ವಿಡಿಯೋನಲ್ಲಿ ಕ್ಲಿಯರಾಗೇ ಹೇಳಿದ್ದಾರೆ ಅವರು, ಈ ಥರ ನನಗೆ ಆಗೋದೇ ಇಲ್ಲ ಮಗು ಅಂತ ಹೇಳಿ ಅಂತ ಹೇಳಿಬಿಟ್ಟು ಮತ್ತೆ ತಿರ್ಗಾ ತಿರ್ಗಾ ನನ್ಗೆ ಹಂಗಾಗಿದೆ, ನನ್ಗೆ ಹಿಂಗಾಗಿದೆ, ನಾನು ಹಾಸ್ಪಿಟ್ಲಲ್ಲಿ ಇದ್ದೀನಿ, ಅದು ಇದು ಅಂತ ಒಂದು ಹಸ್ಬೆಂಡ್ ಬಗ್ಗೆ ಎಷ್ಟು ಕೆಟ್ಟದಾಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಅಂದರೆ ಅವರು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಕೆಟ್ಟದಾಗಿ ಅದನ್ನು ಇವರು ಕೊಟ್ಟಿದ್ದಾರೆ. ತಿರ್ಗಾ ಇವಾಗ ಮತ್ತೆ ವಿಡಿಯೋ ಸ್ಟಾರ್ಟು. ಅದನ್ನೇ ಯಾರು ಇಷ್ಟೊಂದು ಕೆಟ್ಟದಾಗಿ ಹಸ್ಬೆಂಡ್ ಬಗ್ಗೆ ಯಾರು ಮಾತಾಡಲ್ಲ ಅನ್ಕೊಂತೀನಿ. ಮಾತಾಡಿದ್ರು ಈ ಥರ ಯಾರು ಬೇರೆಯವ್ರ ಹತ್ರ ಹೇಳ್ಕೊಳ್ಳಲ್ಲ. ಬಟ್ ಇವ್ರ ವಿಡಿಯೋಸ್ ಅಂತೂ ತುಂಬ ತುಂಬ ಅಂದರೆ ತುಂಬ ವೈರಲಲ್ಲಿದೆ. ಎವ್ರಿ ಡೇ ಅಪ್ಲೋಡ್ ಮಾಡ್ತಾರೆ, ಅದರಲ್ಲಿ ಏನೂ ಇರಲ್ಲ, ಸುಮ್ಮನೆ ಒಂಥರ ವಿಚಿತ್ರ ವಿಚಿತ್ರವಾಗಿ ತೋರಿಸ್ತಾರೆ, ವಿಚಿತ್ರ ವಿಚಿತ್ರವಾಗಿ ಮಾತಾಡ್ತಾರೆ.
ನನಗೆ ನಾನು ನೋಡೋಕ್ಕೆ ಹೋಗಲ್ಲ, ಸುಮ್ಮನೆ ತಂಬ್ಲೈನ್ ನೋಡಿಬಿಟ್ಟು ಹಂಗೆ ಏನು ಇವರು ಯಾವ ಥರ ಹಾಕ್ತಾರೆ, ಇದು ಸಮಾಜಕ್ಕೆ ಏನು ಇವರು ಒಂದು ಇದು ಕೊಡ್ತಾ ಇದ್ದಾರೆ ಅಂತ ಅನ್ನೋದೇ. ಡೈಲಿ ಲಾಗ್ ಮಾಡಲಿ ಅದು ಓಕೆ, ಬಟ್ ಒಂದು ಹಸ್ಬೆಂಡ್ನ ಬೈಕೊಂಡು, ಒಂದು ಡಾಕ್ಟ್ರನ್ನ ಬೈಕೊಂಡು, ಸುಳ್ಳು ಸುಳ್ಳು ವಿಡಿಯೋಗಳನ್ನ ಮಾಡಿಕೊಂಡು ಎಷ್ಟು ದಿನ ಅಂತ ಚಾನಲ್ ರನ್ ಮಾಡ್ತಾರೆ ಅಂತ ನನಗಂತೂ ಗೊತ್ತಿಲ್ಲ. ಒಂದೊಂದು ವರ್ಡ್ಸ್ ನೋಡಿದ್ರಂತೂ ಇವ್ರ ಪ್ರೊನೌನ್ಸಿಯೇಷನ್ ನೋಡಬೇಕು, ಇಂಗ್ಲೀಷ್ನ ಎಷ್ಟು ಕೆಟ್ಟದಾಗಿ ಮಾಡ್ತಾರಂತಂದ್ರೆ ನಮಗೆ ಏನಂತ ಅಂದರೆ ಕೇಳೋಕ್ಕಾಗಲ್ಲ. ಅದು ಅಂದರೆ ಇವಾಗ ಸ್ವಲ್ಪ ಜನಕ್ಕೆ ಯಾವ ಥರ ಪ್ರೊನೌನ್ಸಿಯೇಷನ್ ಮಾಡಬೇಕು, ಯಾವ ಥರ ಯಾವ ವರ್ಡ್ನ ಮಾಡಬೇಕು ಅಂತ ಗೊತ್ತಿರಲ್ಲ. ಏನೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ನೋಡಿದರೆ ಈ ಥರ ನಾವು ಈ ಥರ ಕರೆಕ್ಟಾಗಿ ಮಾಡಬೇಕು ಅಂತ ಹೇಳ್ತಾರೆ. ಇವ್ರ ವಿಡಿಯೋಸ್ ನೋಡಿದರೆ ನಮ್ಮದೇ ಇಂಗ್ಲೀಷ್ ಹಾಳಾಗಿ ಹೋಗುತ್ತೆ. ಮತ್ತು ಯಾರಾದರೂ ಏನಾದರೂ ಕಮೆಂಟ್ ಮಾಡಿದರೆ, ಅಯ್ಯೋ ನೀವು ನನಗೋಸ್ಕರ ಎಷ್ಟೊಂದು ವೇಸ್ಟ್ ಮಾಡ್ತೀರಾ, ನನಗೋಸ್ಕರ ನೀವು ನಿಮ್ಮ ಡೇಟಾ ಹಾಳು ಮಾಡ್ಕೊತೀರಾ, ನನ್ನ ಬಗ್ಗೆ ಮಾತಾಡೋಕ್ಕೆ ನಿಮಗೆ ಎಷ್ಟು ಇದು, ಈ ಥರ ದಿಮಾಕಿನ ಮಾತುಗಳೆಲ್ಲ ಜಾಸ್ತಿ ಇದೆ ಇವರಿಗೆ. ಯಾಕಂದರೆ ನೀನು ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದ್ದೀಯಾ, ಅದಕ್ಕೆ ನಿನಗೆ ನೋಡ್ತಾರೆ ಎಲ್ರೂ. ಅದನ್ನ ಬಿಟ್ಬಿಟ್ಟು ಅವ್ರು ಏನಾದರೂ ಒಂದು ಹೇಳಿದರೆ ನಿನ್ನ ವೀಡಿಯೋಸ್ಗಳನ್ನ ನಾವು ಹೇಗೆ ತಗೋತೀವಿ, ನಮ್ಮ ಕಮೆಂಟ್ಸ್ಗಳನ್ನು ನೀನು ತಗೊಳ್ಳೇಬೇಕು. ಅದನ್ನ ತಿರ್ಗಾ ನೀನು ಅದನ್ನೇ ಒಂದು ಕಾನ್ಸೆಪ್ಟ್ ಇಟ್ಕೊಂಡ್ಬಿಟ್ಟು ಅದನ್ನೇ ಒಂದು ವಿಡಿಯೋ ಮಾಡ್ತೀಯ, ಅವ್ರಿಗೆ ಹೆಂಗಂದ್ರೆ ಹಂಗೆ ಬೈತೀಯ, ವ್ಯೂವರ್ಸಿಗೆ ಒಂಚೂರು ರೆಸ್ಪೆಕ್ಟ್ ಕೊಡಲ್ಲ, ಏನಿಲ್ಲ. ಇವ್ರು ಹೆಂಗೆ ಸಬ್ಸ್ಕ್ರೈಬರ್ಸ್ ಆಗ್ತಾರೋ, ಅದು ಹೆಂಗೆ ವ್ಯೂಸ್ ಬರುತ್ತೋ ಅದು ನನಗಂತೂ ಗೊತ್ತಿಲ್ಲ. ಬಟ್ ಒನ್ ಡೇ ಎಲ್ರಿಗೂ ತುಂಬ ಬೇಜಾರಾಗ್ತಾರೆ ಇವರು ಅಂತ ಹೇಳ್ಬೋದು. ಇವಾಗೆಲ್ಲ ಗೊತ್ತಾಗಿದೆ, ದಿನಕ್ಕೊಂದೊಂದು ಕಂಟೆಂಟು, ಅದು ಕಂಟೆಂಟಿಂದ ಸ್ವಲ್ಪ ಜನಕ್ಕೆ ತುಂಬ ಒಂಥರ ಡಿಸ್ಟರ್ಬೆನ್ಸ್ ಮಾಡ್ತಾರೆ, ತುಂಬ ಇದು ಮಾಡ್ತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಗೊತ್ತಿಲ್ಲ. ಅವ್ರ ಪರ್ಸ್ನಲ್ ವಿಷಯಗಳನ್ನೆಲ್ಲ ವಿಡಿಯೋದಲ್ಲಿ ಶೇರ್ ಮಾಡ್ತಾರೆ. ಎಲ್ಲರೂ ಮಾಡ್ತಾರೆ, ಮಾಡಲ್ಲ ಅಂತ ಹೇಳಲ್ಲ. ನಾವು ಸಮ್ ಟೈಮ್ ಒಂದೊಂದು ಟೈಮ್ ಮಾಡಿರ್ತೀವಿ. ಬಟ್ ಇಷ್ಟೊಂದು ಇಷ್ಟ ಅತಿರೇಕಕ್ಕೆ ಹೋಗೋ ಥರ ನಾವು ಯಾವತ್ತೂ ಮಾಡಿಲ್ಲ ಅಂತ ಅನ್ಕೊತೀನಿ. ಇವ್ರು ಮಾಡೋ ವಿಡಿಯೋಸ್ಗಳನ್ನ ನೋಡಿದರೆ ತಲೆನೇ ಕೆಟ್ಟು ಹೋಗುತ್ತೆ. ಅದು ಯಾರ ಬಗ್ಗೆ ನಾನು ಮಾತಾಡಿದ್ದೀನಿ ಅಂತ ನಿಮಗೆ ಗೊತ್ತಾದರೆ ಕಮೆಂಟಲ್ಲಿ ತಿಳಿಸಿ. ಮತ್ತೆ ನಾನು ಇನ್ನೊಂದು ಒಂದು ವಿಡಿಯೋನಲ್ಲಿ ನಿಮ್ಮ ಜೊತೆ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.